ಹ್ಯೂಮನ್ ರೈಟ್ಸ್ಗೆ ಎಲ್ಲ ನಮ್ಮ ವೀಕ್ಷಕರಿಗೆ ಸ್ವಾಗತ. ನಮ್ಮೊಂದಿಗೆ ದಿನೇಶ್ ಗಾಣಿಗ ಮತ್ತು ಆನೆ ಮಾವುತರ ಮಕ್ಕಳಾದ ಗಣೇಶ್ ಮತ್ತು ಗಣೇಶ ಪಲ್ಲೆ ಮತ್ತು ಅವರ ಕುಟುಂಬ ಇದೆ. ನಮಸ್ತೆ. ಏ ಇದು ಏನು ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದಂತ ಗಣೇಶ್ ಅವರ ತಂದೆಯ ಕೊಲೆ ಪ್ರಕರಣ ಈಗ ಎಸ್ ಐ ಟಿ ಮುಂದೆ ತಗೊಂಡು ಬಂದಿದ್ದೀರಿ ನೀವು. ನ್ಯಾಯಾಲಯದಲ್ಲಿ ಪಿಟಿಷನ್ ಹಾಕಿದ್ರಿ, ಏನಾಯ್ತು ಅದು ಅಂತ?
ಅಲ್ಲ, ಎರಡ್ ಸಾವಿರದ ಹನ್ನೆರಡರಲ್ಲಿ ಕೊಲೆ ಪ್ರಕರಣ ನಡೀತು. ಅವತ್ತಿಂದ ಇವತ್ತಿನವರೆಗೂ ಕೂಡ ನ್ಯಾಯ ಸಿಕ್ಕಲಿಲ್ಲ, ಆರೋಪಿಗಳು ಸಿಗ್ಲಿಲ್ಲ. ಆದ್ರೆ ಮಾನ್ಯ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಪೊಲೀಸ್ನವರು ಸಿ ರಿಪೋರ್ಟ್ ಹಾಕಿದ್ದಾರೆ, ಅಂದ್ರೆ ಆರೋಪಿ ನಾಪತ್ತೆ ಅಂತ ಹಾಕಿದ್ದಾರೆ. ಅಂದ್ರೆ ಹಿಂದಿನ ಹಲವಾರು ಪ್ರಕರಣಗಳಲ್ಲೂ ಕೂಡ ಅದೇ ಹಾಕಿದ್ದಾರೆ, ಆರೋಪಿ ನಾಪತ್ತೆ, ಆರೋಪಿ ನಾಪತ್ತೆ. ಅಂದ್ರೆ ಬೆಳ್ತಂಗಡಿ ಪೊಲೀಸ್ನವರು ಅಷ್ಟು ವೀಕ್ ಆಗಿದ್ದಾರೆ ಅಂತ ಕಾಣಿಸುತ್ತೆ. ಹಾಗಾಗಿ ಹಿಂದೆ ಅವರು ಮಾನ್ಯ ಎಸ್ ಪಿ ಸಾಹೇಬರು ಕೂಡ ದೂರು ಸಲ್ಲಿಸಿದ್ದಾರೆ, ಆದ್ರೂ ಕೂಡ ಅದು ವಾಪಸ್ ತನಿಖೆಗಳು ಆಗ್ಲಿಲ್ಲ. ಈ ಎಲ್ಲ ಕಾರಣಕ್ಕೆ ನಾವು ಗಣೇಶ್ ಅವರು ಈ ಹಿಂದೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಹಾಕಿದ್ರು, ನಮ್ಗೆ ನ್ಯಾಯ ನ್ಯಾಯ ಬೇಕು, ಹಾಗಾಗಿ ನನ್ನ ತಂದೆಯ ಕೊಲೆಗಾರನನ್ನು ಹುಡುಕಿ ಕೊಡಿ ಅಂತ ರಿಟ್ ಪಿಟಿಷನ್ ಹಾಕಿದ್ರು. ಅದು ಪ್ರಕರಣ ನಡೀತಾ ಇರುವ ಸಂದರ್ಭದಲ್ಲಿ, ವಿಚಾರಣೆ ನಡೀತಿರುವ ಸಂದರ್ಭದಲ್ಲಿ ಈಗ ಇಲ್ಲೊಂದು ಬೇರೆ ಬೇರೆ ಕಾರಣಗಳಿಗೆ ಎಸ್ ಐ ಟಿ ರಚನೆ ಆಗಿದೆ ಧರ್ಮಸ್ಥಳದಲ್ಲಿ. ಅಂದ್ರೆ ಅಲ್ಲಿ ಇಲ್ಲಿ ನಡೆದಂತ ನೂರಾರು ಶವ ಹೂತಿಟ್ಟಂತ ಪ್ರಕರಣಗಳಿಗೆ ಎಸ್ ಐ ಟಿ ರಚನೆ ಆಗಿದೆ. ಹಾಗಾಗಿ ಮೊನ್ನೆ ದಿನ ಎಸ್ ಐ ಟಿಗೆ ದೂರನ್ನು ದಾಖಲಿಸಿದ್ದಾರೆ ಗಣೇಶ್ ಅವರು ಹೋಗಿ. ದೂರನ್ನು ದಾಖಲಿಸಿದಾಗ ಅವರು ಹೇಳಿದ್ದಾರೆ, ಅಂದ್ರೆ ನ್ಯಾಯಾಲಯದಲ್ಲಿ ಇರುವುದ್ರಿಂದ, ಮಾನ್ಯ ನ್ಯಾಯಾಲಯದಲ್ಲಿ ಇರುವುದರಿಂದ ನಮ್ಗೆ ತನಿಖೆ ಮಾಡ್ಲಿಕ್ಕೆ ಆಗೋದಿಲ್ಲ, ಒಂದು ನ್ಯಾಯಾಲಯದಿಂದ ಡೈರೆಕ್ಷನ್ ತನ್ನಿ, ಇಲ್ಲ ಅದನ್ನು ಕೇಸ್ ವಿಡ್ರಾ ಮಾಡ್ಕೊಂಡು ನಮ್ಗೆ ಮನವಿ ಕೊಡಿ ಅಂತ ಹೇಳಿದ್ದಾರೆ.
ಆ ಕಾರಣದಿಂದ ಇವತ್ತು ನೀವು ನ್ಯಾಯಾಲಯದಿಂದ ಕೇಸನ್ನು ವಿಡ್ರಾ ಮಾಡಿಕೊಂಡು ಇಲ್ಲಿ ಬಂದಿದ್ದೀರಿ.
ಹೌದು ಹೌದು ಹೌದು. ಅಂದ್ರೆ ಅಲ್ಲಿ ವಿಚಾರಣೆ ಆಗುವಾಗ ತುಂಬಾ ಸಮಯ ಹೋಗ್ಬೋದು. ಆ ಕಾರಣಕ್ಕಾಗಿ ನಾವು ಅದನ್ನ ಅವರಿಗೆ ಒಂದು ಮನವಿ ಕೊಟ್ಟು ಎಸ್ ಐ ಟಿ ರಚನೆ ಆಗಿದೆ, ನಾವು ಅಲ್ಲಿ ದೂರನ್ನು ಕೊಟ್ಟಿದ್ದೇವೆ, ಅವರು ನಮ್ಗೆ ಈ ರೀತಿ ಹಿಂಬರವನ್ನು ಕೊಟ್ಟಿದ್ದಾರೆ, ನಾವು ಆ ಕಾರಣದಾಗಿ ಅಲ್ಲೇ ನಾವು ದೂರನ್ನು ಕೊಡ್ತೇವೆ, ನಮ್ಗೆ ಅದನ್ನ ಮನ ಇದನ್ನ ವಾಪಸ್ ತಗೊಳ್ತೇವೆ ಕೇಸನ್ನ ಅಂತ ಹೇಳಿ ಹೈಕೋರ್ಟಿಗೆ ಮನವಿ ಕೊಟ್ಟಿದ್ದೇವೆ.
ಎಸ್ ಐ ಟಿ ಅವರು ಏನ್ ಹೇಳಿದ್ದಾರೆ ಈ ಸಂದರ್ಭದಲ್ಲಿ?
ಎಸ್ ಐ ಟಿ ಅವರು ತನಿಖೆ ನಡೆಸ್ತೀನಿ ಅಂತ ಹೇಳಿದ್ದಾರೆ. ಆಯ್ತು, ನಿಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಅವ್ರ ಜೊತೆ ಚರ್ಚೆ ಮಾಡಿ ನಾವು ತನಿಖೆ ನಡೆಸ್ತೇವೆ, ನಿಮ್ಮನ್ನ ಮುಂದಿನ ವಾರ ತನಿಖೆ ಪ್ರಾರಂಭಕ್ಕೂ ಮೊದಲು ನಿಮ್ಮನ್ನು ಕರೆಸಿ ವಿಚಾರಣೆ ಮಾಡ್ತೇವೆ, ಏನು ಯಾವ ರೀತಿ ಅನ್ನೋದ್ರ ಬಗ್ಗೆ ನಿಮ್ಗೆ ಗಮನಕ್ಕೆ ತರ್ತೇವೆ ಅಂತ ಹೇಳಿದ್ದಾರೆ.
ಎಸ್ ಐ ಟಿ ಅವರು ಈ ಪ್ರಕರಣವನ್ನ ಕೈಗೆತ್ಕೊಳ್ತಾರೆ ಅನ್ನೋ ನಂಬಿಕೆ ನಿಮಗಿದೆಯಾ?
ಅಲ್ಲ, ಎಸ್ ಐ ಟಿ ಅವ್ರ ಮೇಲೆ ನಂಬಿಕೆ ಇಟ್ಟೆ ಅಲ್ವ ನಾವು ಹೈಕೋರ್ಟ್ ಇಂದ ತಗೊಂಡ್ ಬಂದಿರೋದು. ಎಸ್ ಐ ಟಿ ಮೇಲೆ ನಂಬಿಕೆ ಇಟ್ಟೆ ಹೈಕೋರ್ಟ್ ಇಂದ ವಿಡ್ರಾ ಮಾಡ್ಕೊಂಡು ಬಂದಿರೋದು. ನಮ್ಗೆ ನಂಬಿಕೆ ಇದೆ, ನಮ್ಗೆ ಎಸ್ ಐ ಟಿ ಮೇಲ್ಗಿಂತ ಮೇಲಿರುವ ದೇವ್ರ ಮೇಲೆ ನಂಬಿಕೆ ಇದೆ, ಅಣ್ಣಪ್ಪ ಮಂಜುನಾಥನ ಮೇಲೆ ನಂಬಿಕೆ ಇದೆ, ಈಗಲಾದ್ರೂ ನ್ಯಾಯ ಸಿಗ್ತದೆ ಅನ್ನುವಂಥ ಭರವಸೆ ಇದೆ. ಆ ಕಾರಣಕ್ಕಾಗಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ವಾಪಸ್ ವಿಡ್ರಾ ಮಾಡ್ಕೊಂಡು ತಂದು ಕೊಟ್ಟಿದ್ದೇವೆ.
ಈಗ ಇದನ್ನ ಈಗ ಸಿ ಬಿ ಐಗೆ ಹೋಗ್ಬೇಕಿತ್ತು, ಸಿ ಬಿ ಐಗೆ ಹೋಗ್ಲಿಲ್ಲ ಗಣೇಶ್ ಅವರು ಅಂತ ಹೇಳ್ತಾ ಇದ್ರು ಎಲ್ಲ ಪ್ರಶ್ನೆಗಳನ್ನು ಕೇಳಿದೆ.
ಅಲ್ಲ, ಸಿ ಬಿ I ಇಲ್ಲಿ ನೋಡಿ, ತನಿಖೆ ಯಾರಿಂದ ಆದ್ರೂ ಆದ್ರೇನು, ನ್ಯಾಯಯುತ ತನಿಖೆ ಆದ್ರೆ ಸರಿ. ಈಗ ಏನು ನಮ್ಮ ಕರ್ನಾಟಕದ ಎಸ್ ಐ ಟಿ ಮೇಲೆ ನಮ್ ನಂಬಿಕೆ ಇಲ್ವಾ? ಹೌದು, ಅವರು ಕೂಡ ವಿಶೇಷ ತನಿಖಾ ಸಂಸ್ಥೆ.
ಒಂದು ನ್ಯಾಯ ಕೊಡಿಸ್ಬೇಕಾದ್ರೆ ಯಾವ ತನಿಖಾ ಸಂಸ್ಥೆ ಆದ್ರೂ ಆಗ್ಬೋದು, ತನಿಖೆ ನ್ಯಾಯ ಸಿಗುತ್ತೆ. ಆ ನಂಬಿಕೆಯಿಂದಲೇ ಇಲ್ಲಿ ಕೊಟ್ಟಿರುವಂತದ್ದು. ಎಸ್ ಐ ಟಿ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಿದೆ. ಹಾಗಾಗಿ ಅವರಿಗೆ ನಾವು ಮನವಿ ಕೊಟ್ಟಿದ್ದೇವೆ.
ಯಾರನ್ನ ಮೀಟ್ ಆದ್ರಿ, ಯಾರು ಯಾರೊಂದಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟು ಚರ್ಚೆ ಆಯ್ತು ನಿಮ್ದು?
ನಾವಿವತ್ತು ಮೋಹಂತಿ ಸರ್ನ ಮೀಟ್ ಆಗ್ಲಿಕ್ಕೆ ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಆದ್ರೆ ಮೋಹಂತಿ ಸರ್ ಬೆಂಗಳೂರಿನಲ್ಲಿ ಇರುವುದರಿಂದ ಅವರ ತನಿಖಾಧಿಕಾರಿಯಾದ ದಯಾಮ ಸರ್ನ ಮೀಟ್ ಆಗಿದ್ದೇವೆ.
ಹಾ,
ದಯಾಮ ಸರ್ ಮೀಟ್ ಆಗಿ ಅವ್ರ ಜೊತೆ ನಾವು ಚರ್ಚೆ ಮಾಡಿದ್ದೇವೆ. ಅವರು ಅದನ್ನ ಹೇಳಿದ್ದಾರೆ. ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅವ್ರ ಜೊತೆ ಚರ್ಚೆ ಮಾಡಿ ಅವರಿಂದ ಏನು ತನಿಖೆಗೆ ಆದೇಶ ಬರ್ತದೆ ಅದ್ರ ಮೇಲೆ ನಾವು ತನಿಖೆ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಸ್ ಐ ಟಿ ಅವರು ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ನಿಮ್ಗೆ?
ಅಲ್ಲ, ಎಸ್ ಐ ಟಿ ಅವರು ಅವ್ರ ಕೆಲಸ ಮಾಡ್ತಿದ್ದಾರೆ. ನೋಡಿ, ಈ ದೇಶದ ಕಾನೂನಿನಲ್ಲಿ ಬೇರೆ ಬೇರೆ ಅವಕಾಶಗಳಿದೆ. ನಾಳೆ ಎಸ್ ಐ ಟಿ ಅಲ್ದಿದ್ರೆ ಇನ್ನೂ ಕೂಡ ಹೈಕೋರ್ಟಿಗೆ ಹೋಗಿ ನಾವು ಮನವಿ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿದೆ. ಆದ್ರೆ ನಮ್ಗೆ ನಂಬಿಕೆ ಇದೆ, ಎಸ್ ಐ ಟಿ ಮಾಡ್ತಾ ಇದೆಯಲ್ಲ, ಕಾದು ನೋಡುವ. ನಾವು ಯಾಕೆ ಯಾರ ಮೇಲೆ ಸುಮ್ಮನೆ ಅಪವಾದ ಹೊರಿಸ್ಬೇಕು? ಎಸ್ ಐ ಟಿ ಮೇಲೆ ನಂಬಿಕೆ ಇದ್ದ ಕಾರಣಕ್ಕೇನೆ ತಂದು ಕೊಟ್ಟಿರುವಂತದ್ದು.
ಗಣೇಶ ಪಲ್ಲೆ ಅವರೇ, ನೀವು ಹೇಳೋದಾದ್ರೆ ಏನಾಯ್ತು ಅಲ್ಲಿ ಇದು ಇದು ಒಳಗಡೆ?
ಒಳಗಡೆ ಅದೇ ಅವರು ನಾವು ಕಂಪ್ಲೇಂಟ್ ತಗೊಂಡ್ರು, ಮತ್ತೆ ಮೇಲೆ ಕರೆದು ವಿಚಾರ ಮಾಡಿದರು. ನಾವು ಈಗ ಕೋರ್ಟಿಂದ ನಾವು ತಂದು ಇಲ್ಲಿ ಕೊಟ್ಟಿದ್ದೇವೆ ಅಂತ ಹೇಳಿದ್ದಕ್ಕೆ ನಾನು ವಿಚಾರ ಮಾಡ್ತೇನೆ ಮತ್ತು ಎನ್ಕ್ವೈರಿ ಮಾಡಿ ನಿಮಗೆ ಒಂದು ವಾರದಲ್ಲಿ ಅದು ಏನಂತೇಳಿ ತನಿಖೆ ಮಾಡುವ ಬಗ್ಗೆ ಹೇಳ್ತೇವೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಈಗ ನಂಬಿಕೆ ಇದೆ ಎಸ್ ಐ ಟಿ ಇಂದ ನಿಮ್ಗೆ ನ್ಯಾಯ ಸಿಗ್ಬೋದು ಅಂತ?
ಖಂಡಿತ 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 ನಂಬಿಕೆ ಉಂಟು. ಹಾಗಾಗಿ ನಾವು ಇಲ್ಲಿಗೆ ಈಗ ಹೈಕೋರ್ಟ್ ಅಂದರೆ ತುಂಬ ದಿನ ಹೋಗ್ತದಲ್ಲ, ತುಂಬ ಸಮಯ ಆಯಿತು ನಾವು ಹೈಕೋರ್ಟಿಗೆ ಕೊಟ್ಟು.
ಅಲ್ಲ, ಈಗ ಹೈಕೋರ್ಟಿಗೆ ಹೈಕೋರ್ಟಿಗೆ ಹಾಕಿ ನಿಮ್ಗೆ ವಾಪಸ್ ತೆಗ್ದಿದ್ರ, ಇದು ಮತ್ತೊಮ್ಮೆ ಇಲ್ಲಿ ಆಗದಿದ್ರೆ ನೀವು ಪುನಃ ಹೈಕೋರ್ಟಿಗೆ ಹೋಗೋ ಸಾಧ್ಯತೆ ಇದೆ ನಿಮ್ದು?
ಹೌದು, ಖಂಡಿತ ಖಂಡಿತ ಇಲ್ಲಿ ಹಾಗಾದ್ರೆ ಹೋಗುದು, ಯಾಕಂದರೆ ನಮಗೆ ನ್ಯಾಯ ಬೇಕಲ್ಲ, ನ್ಯಾಯ ನ್ಯಾಯಕ್ಕೆ ಹೋಗುದು.
ಹೋಗ್ ಹೋಗ್ಬೇಕಲ್ಲ, ಇಲ್ಲಿ ಇಲ್ಲಿ ಸಿಗಿಲ್ಲ ಅಂದ್ರೆ ಖಂಡಿತ ಅಲ್ಲಿ ಹೋಗ್ಬೇಕು. ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ತಯಾರಿದೆ, ಖಂಡಿತ ಹೋಗ್ತೇವೆ.
ಹ್ಮ್ ಯಾಕೆ ಯಾಕೆ ನಿಮ್ಮ ಈ ಪ್ರಕರಣದಲ್ಲಿ ನಿಮ್ಮ ನಿಮ್ಮ ತಂದೆ ಮತ್ತೆ ನಿಮ್ಮ ಅತ್ತೆ ಅತ್ತೆ ಈ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಆಗ್ತಾ ಇದೆ ಇಲಾಖೆ, ಮತ್ತೆ ನ್ಯಾಯ ಸಿಗ್ತಾ ಇಲ್ಲ, ಯಾಕಂತ ಅನಿಸ್ತಾ ಇದೆ ನಿಮ್ಗೆ ಅಂತ?
ಹೌದು, ಯಾಕೆಂದರೆ ಅಲ್ಲಿ ಪವರ್ಫುಲ್ ಜನಗಳು ಇರುವುದರಿಂದ, ಅಂದರೆ ಧರ್ಮಸ್ಥಳ ಅಂತ ಹೆಸರು ಇರುವಾಗ ಅಲ್ಲಿ ಜನಗಳು ಅಷ್ಟು ಪವರ್ಫುಲ್ ಇರುವಾಗ ಮೊದಲಿಂದ ಅಲ್ಲಿ ಒಂದು ಪಾಳೆಗಾರಿಕೆ ಟೈಪಲ್ಲಿ ನಡೀತಾ ಇದ್ದಂಥ ಒಂದು ಸಂದರ್ಭ.
ಹ್ಮ್ ಹ್ಮ್
ಹಾಗಾಗಿ ಅಧಿಕಾರಿಗಳು ಇಲಾಖೆಗಳೆಲ್ಲ ಅವರೊಟ್ಟಿಗೆ ಇರುವುದರಿಂದಾಗಿ ಸ್ವಲ್ಪ ಕಷ್ಟ ಅಂತೇಳಿ ನಮಗೆ ಆಗ್ತಾ ಉಂಟು.
ಹ್ಮ್
ಹಾಗಾಗಿ ಅಲ್ಲಿ ನ್ಯಾಯ ಸಿಗುವುದು ಕಷ್ಟ. ಹಾಗಾಗಿ
ಈಗ ಎಸ್ ಐ ಟಿ ರಚನೆ ಆಗಿದೆ, ಇದರಿಂದ ಖಂಡಿತ ನ್ಯಾಯ ಸಿಗ್ತದೆ ಅನ್ನುವಂಥ ಭರವಸೆ ನಿಮ್ಗೆ ಮೂಡಿದೆಯಾ?
ಖಂಡಿತ ಅದು ನಂಬಿಕೆ ಇಟ್ಟು ನಾವು ಬಂದದ್ದು, ನ್ಯಾಯ ಸಿಗ್ತದೆ ಅಂತೇಳಿ. ಯಾಕೆಂದರೆ ಅವರ ಕೆಲಸವನ್ನು ನೋಡುವಾಗ ನಮ್ಗೆ ಖುಷಿಯಾಗಿದೆ ಈಗ. ಹಾಗಾಗಿ ನಮಗೆ ಸಿಕ್ಕ ನ್ಯಾಯ ಸಿಗ್ಬೋದು ಅಂತೇಳಿ ನಾವು ಬಂದದ್ದು.
ಆದ್ರೆ ಇಲ್ಲಿ ಒಂದ್ ಕಡೆ ಕೇಳಿ ಬರ್ತಾ ಇದೆ, ಏನು ಈ ಪ್ರಕರಣದ ಹಿಂದೆ ಎಲ್ಲ ಕೆಲವು ಗ್ಯಾಂಗ್ಗಳಿದೆ, ಆ ಗ್ಯಾಂಗ್ಗಳಿಗೆಲ್ಲ ಬಹಳ ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ ಅಂತ.
ನೋಡಿ, ಅಲ್ಲ, ಯಾರೇ ಆಗ್ಲಿ ತಪ್ಪು ಯಾರು ಮಾಡಿದ್ರು ತಪ್ಪೆ, ಅದನ್ನು ನ್ಯಾಯ ನ್ಯಾಯಸಮ್ಮತವಾಗಿ ತನಿಖೆ ಆಗ್ಲಿ ಎಂಬುದು ನಮ್ಮ ಉದ್ದೇಶ ಆಗಿತ್ತು. ಅದು ಆಗ್ತಾ ಇದೆ ಅನ್ನುವಂಥ ಭರವಸೆ ನಮ್ಗಿದೆ. ಮುಂದೆ ಆಗದಿದ್ರು ಕೂಡ ಮುಂದೆ ದಾರಿಗಳು ತುಂಬಾ ಇದೆ. ಇದೇ ಇದೇ ಫೈನಲ್ ಆಗುವಂಥದ್ದೇನಿಲ್ಲಲ್ಲ, ಕಾನೂನಿನಲ್ಲಿ ಹಲವಾರು ಅವಕಾಶಗಳಿವೆ. ಆ ಅವಕಾಶನ ಉಪಯೋಗಿಸ್ಕೊಳ್ತೀವಿ ಮುಂದೆ. ನಮ್ಗೀಗ ನಂಬಿಕೆ ಇದೆ, ನ್ಯಾಯಯುತವಾಗಿ ತನಿಖೆ ನಡೀತಾ ಇದೆ, ಆಗ್ತದೆ. ಎಲ್ಲವನ್ನು ನಾವು ಈಗಲೇ ಹೇಳಲಿಕ್ಕೆ ಆಗುದಿಲ್ಲ, ತನಿಖೆ ಆಗ್ಲಿ, ಮುಂದೆ ನೋಡುವ.
ಅದ ನಂತರ ಹಲವಾರು ಬಾರಿ ಮನವಿಯನ್ನು ಕೊಟ್ಟರು ಕೂಡ ಯಾವುದೇ ಅಧಿಕಾರಿಗಳ ತನಿಖೆ ಮಾಡಲಿಲ್ಲ. ಹಾಗಾಗಿ ಈ ಹಿಂದೆ ಬಂದು ಇದೇ ಎಸ್ ಐ ಟಿ ಕಚೇರಿಯಲ್ಲಿ ದೂರು ಸಲ್ಲಿಸಿದ್ದಾರೆ, ಅವರ ಮಕ್ಕಳು ದೂರು ಸಲ್ಲಿಸಿದ್ದಾರೆ. ಆದರೆ ಅದಕ್ಕಿಂತ ಮೊದಲು ಏನಾಗಿದೆ ಕೇಳಿದ್ರೆ, ನಾವು ಇವರು ಗಣೇಶ್ ಅವರು ರಿಟ್ ಹಾಕಿದ್ದಾರೆ ಮಾನ್ಯ ಹೈಕೋರ್ಟಿಗೆ, ಮರು ತನಿಖೆ ಆಗಬೇಕು, ನಮ್ಮ ತಂದೆಯ ಸಾವಿನ ಸಿ ರಿಪೋರ್ಟ್ ಆಗಿದೆ, ಆರೋಪಿ ಸಿಗಲಿಲ್ಲ, ಹಾಗಾಗಿ ಮರು ತನಿಖೆ ಆಗ್ಬೇಕಂತ ರಿಟ್ ಹಾಕಿದ್ರು.
ಹೌದು,
ಮಾನ್ಯ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಹೇಳಿದ್ರು, ನ್ಯಾಯಾಲಯದಲ್ಲಿ ತನಿಖೆ ನ್ಯಾಯಾಲಯದಲ್ಲಿ ಇರುವುದರಿಂದ ನಮಗೆ ತನಿಖೆ ಮಾಡಲಿಕ್ಕೆ ಅವಕಾಶ ಇಲ್ಲ, ನ್ಯಾಯಾಲಯದಿಂದ ತೆಗೆದ್ರೆ ನಾವು ತನಿಖೆ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟರು. ಆ ಕಾರಣಕ್ಕಾಗಿ ನಾವು ನ್ಯಾಯಾಲಯದಿಂದ ಆ ಕೇಸನ್ನು ವಿಡ್ರಾ ಮಾಡಿದ್ದೇವೆ. ಏನು ಮರು ತನಿಖೆ ಕೇಳಿದ್ದೇವೆ, ಆ ಆ ಕೇಸನ್ನು ವಿಡ್ರಾ ಮಾಡಿ ಅದರ ಕಾಪಿ ಕಾಪಿಯೊಂದಿಗೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ನಾರಾಯಣ ಮತ್ತು ಯಮುನಾ ಸಾಪಲ್ಯರವರ ಮರ್ಡರ್ ಕೇಸನ್ನು ಕೂಡ ನೀವು ತನಿಖೆ ಮಾಡಬೇಕನ್ನು ಹೇಳಿದ್ದೇವೆ. ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಮೇಲಧಿಕಾರಿಗಳ ಜೊತೆ ಚರ್ಚಿಸಿ ಅದಕ್ಕೆ ತನಿಖೆ ಮಾಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ.
ಹಿಂಬರ ಏನಾದ್ರು ಬರೆದು ಕೊಟ್ಟಿದ್ದಾರೆ?
ಆ ಎಲ್ಲ ಕೊಟ್ಟಿದ್ದಾರೆ. ಅಂದರೆ ನಾವು ಕೊಟ್ಟಿರುವಂಥ ಎಕ್ಲಾಜ್ಮೆಂಟಿಗೆ ಎಕ್ಲಾಜ್ಮೆಂಟ್ ಕೊಟ್ಟಿದ್ದಾರೆ. ನಾವು ಆ ಅರ್ಜಿ ಕೊಟ್ಟಿದ್ದೇವೆ, ಅದಕ್ಕೆ ಸಂಬಂಧಪಟ್ಟಂಥ ಎಕ್ಲಾಜ್ಮೆಂಟನ್ನು ಕೊಟ್ಟಿದ್ದಾರೆ, ಎಕ್ಲಾಜ್ಮೆಂಟ್ ಇದೆ, ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಮುಂದಿನ ವಾರ ಬರಲಿಕ್ಕೆ ಹೇಳ್ತೇವೆ. ನಾವು ಮೇಲಾಧಿಕಾರಿಗಳು ಬರಲಿ, ಅವ್ರ ಜೊತೆ ಡಿಸ್ಕಸ್ ಮಾಡ್ತೇವೆ, ಅವ್ರ ಜೊತೆ ಡಿಸ್ಕಸ್ ಮಾಡಿ ಯಾವ ರೀತಿ ತನಿಖೆ ಮಾಡೋದಂತ ಮುಂದೆ ನಿಮ್ಮನ್ನು ಕರೆದು ಮಾತಾಡ್ತೇವೆ ಅಂತ ಹೇಳಿದ್ದಾರೆ.
ನಾನು ಅವರ ಮಗ, ನಾರಾಯಣ ಅವರ ಮಗ, ಆನೆ ಮಾವುತನ ಮಗ ಗಣೇಶ್ ಅಂತೇಳಿ. ನಾವು ಅದೇ ಇವಾಗ ಇವತ್ತೀಗ ಎಸ್ ಐ ಟಿ ಆಫೀಸಿಗೆ ಹೋಗಿದ್ದೇವೆ. ಕೋರ್ಟಲ್ಲಿದ್ದ ಕೇಸನ್ನು ತೆಗೆದು ಎಸ್ ಐ ಟಿಗೆ ಕೊಡಲಿಕ್ಕೆ ಅಂತೇಳಿ ಅದು ಮರು ತನಿಖೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಅವರು. ಈಗ ಹಾಗೆ ಕೊಟ್ಟು ಬಂದದ್ದು.
ಅಂದ್ರೆ ನಿಮ್ಮ ವಿಡ್ರಾ ಮಾಡ್ಕೊಂಡ್ರಲ್ಲ, ಸಿ ಬಿ I ಮೇಲೆ ನಂಬಿಕೆ ಇಲ್ವಾ?
ಈಗ ನಂಬಿಕೆ ಇತ್ತಲ್ಲ, ಅದು ತನಿಖೆ ಮಾಡಲಿಲ್ಲಲ್ಲ ಅವರು.
ಯಾರು?
ಎಲ್ಲ ತನಿಖಾ ಸಂಸ್ಥೆಗಳ ನಂಬಿಕೆ ಇಟ್ಟದ್ದು ಹೇಗೆ ಆಗಿದೆ ನೋಡಿ. ನಂಬಿಕೆ ಇಲ್ಲ ಅಂತೇಳಿ ಅಲ್ಲ, ಸಿ ಬಿ I ಅಲ್ಲ, ಕೋರ್ಟಿಗೆ ಕೊಟ್ಟಿದ್ದು, ಕೋರ್ಟಿಗೆ ಕೊಟ್ಟಿದ್ದೇವೆ.
ಅದು ಸಿ ಬಿ I ಕೊಟ್ಟಿದ್ದಲ್ಲ, ಕೋರ್ಟಿಗೆ ಕೊಟ್ಟಿರುವಂಥದ್ದು. ಮರು ತನಿಖೆ ಕೇಳಿ ಕೋರ್ಟಿಗೆ ಕೊಟ್ಟಿರುವಂಥದ್ದು. ಕೋರ್ಟ್ ಅಲ್ಲಿ ಹೇರಿಂಗ್ ಆಗ್ತಾ ಇತ್ತು ಆ ಸಂದರ್ಭದಲ್ಲಿ.
ಇಲ್ಲ, ನೀವೇ ಆ, ಅಲ್ಲ, ಅವ್ರಿಗೆ ಹೇಳಿ, ಮೈಕ್ ಮೈಕ್ ಅವ್ರಿಗೆ.
ಆವಾಗ ಅಲ್ಲ, ಅವರಿಗೆ ಅಲ್ಲ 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 ಆ ಸಿ ಬಿ ಐಗೆ ಕೊಟ್ಟಿದ್ದಲ್ಲ, ಮರು ತನಿಖೆಗೆ ಕೇಳಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿ ಕೊಟ್ಟಿರುವಂಥದ್ದು.
ಮುಂದೆ ದಿನೇಶ್ ಸರ್, ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾ.
ಉಚ್ಚ ನ್ಯಾಯಾಲಯದಲ್ಲಿ ಅದು ಹೇರಿಂಗ್ ಆಗ್ತಾ ಇರೋ ಸಂದರ್ಭದಲ್ಲಿ ನಾವು ಕೊಲೆ ಆರೋಪಿಗಳು ಸಿಗ್ಲಿಲ್ಲ, ಆರೋಪಿಗಳನ್ನ ಹುಡುಕಿ ಕೊಡಿ ಅಂತ ಅರ್ಜಿ ಸಲ್ಲಿಸಿರುವಂಥದ್ದು.
ಏ- ಏನ್ ತನಿಖೆ ಆಗ್ಬೇಕು ಅಂತ ನೀವು?
ಅದು ವಿಚಾರಣೆಯಲ್ಲಿರುವ ಸಂದರ್ಭ. ಇಲ್ಲಿ ನಾವು ಕೇಳ್ತಾ ಇರೋದು ಎಸ್ ಐ ಟಿ ಅಲ್ಲ, ಇಲ್ಲಿ ಎಸ್ ಐ ಟಿ ಆಗಿದೆ. ನಾವು ಇದನ್ನು ಕೊಟ್ಟಿರುವಂಥದ್ದು ಹಿಂದೆ ಎಸ್ ಐ ಟಿ ಆಗಬೇಕಾದ್ರೆ ಹಿಂದೆ ನಾವು ಅರ್ಜಿ ಕೊಟ್ಟಿರುವಂಥದ್ದು, ಆ ಪ್ರಕರಣ ದಾಖಲಿಸುವಂಥದ್ದು. ಈಗ ಎಸ್ ಐ ಟಿ ಆಗಿರೋದ್ರಿಂದ ಎಸ್ ಐ ಟಿ ಅಧಿಕಾರಿಗಳನ್ನು ಮೊನ್ನೆ ದಿನ ಭೇಟಿ ಆಗಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಪ್ರಕರಣ ಬಾಕಿ ಇರೋದ್ರಿಂದ, ಮಾನ್ಯ ಹೈಕೋರ್ಟ್ ಅಲ್ಲಿ ಪ್ರಕರಣ ಬಾಕಿ ಇರೋದ್ರಿಂದ ಇಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಈಗ ಹೋಗಿ ವಿಡ್ರಾ ಮಾಡ್ಕೊಂಡು ಬಂದಿದ್ದೇವೆ.
ಅಲ್ಲ, ಈಗ ಆ- ಅಲ್ಲಿ ಆ ಹೈಕೋರ್ಟ್ ಆರ್ಡರ್ ಕಾಪಿ ನಾವು ನೋಡಿದ್ವಿ. ಅದರಲ್ಲಿ ಸಿ ಬಿ I ಕೊಡೋದಕ್ಕೆ ಗೌರ್ಮೆಂಟ್ ಕೂಡ ಆಸಕ್ತಿ ಇತ್ತು ಈ ಕೇಸ್ನ. ಆದ್ರೆ ಆ, ಇಬ್ರು ಮಕ್ಕಳು ಕೂಡ ಅದನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಸೊ S I T ತನಿಖೆ ಮಾಡೋದು
ಎಲ್ಲೂ ಅಲ್ಲ ಅಲ್ಲ ಗೌರ್ಮೆಂಟ್ ಕೊಡ್ಲಿಕ್ಕೆ ಕೊಟ್ಟಿರೋದು ನಾವು ಕೋರ್ಟಿಗಲ್ಲ, ಗೌರ್ಮೆಂಟ್ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಪಿಟಿಷನರು ಇವರ ಮಕ್ಕಳು ಅಲ್ವಾ?
ನಾವು ಕೇಳಿ, ನಾವು ನೋಡಿ, ನಾವು ಕೇಳುವಂಥದ್ದು ಇವರ ಯಾರ ಹತ್ರ ಯಾರನ್ನ ಬೇಕಾದ್ರೂ ಕೇಳ್ಬೋದು. ಸಿ ಬಿ ಐ ಮಾಡಿ, ಕೇಂದ್ರ ಸರ್ಕಾರ ಮಾಡಿ, ಅಥವಾ ರಾಜ್ಯ ಸರ್ಕಾರ ಮಾಡಲಿ, ಯಾರಾದರೂ ಮಾಡಲಿ, ನಾವು ಹೈಕೋರ್ಟಿಗೆ ಮನವಿ ಕೊಟ್ಟಿರುವಂಥದ್ದು.
ಹ್ಮ್
ಅಂದ್ರೆ ನಮ್ಮ ಆರೋಪಿ ಸಿಗ್ಲಿಲ್ಲ, ಇವರ ತಂದೆ ಗಣೇಶ್ ಅವರ ತಂದೆ ಸತ್ತಿರುವಂಥ ಆರೋಪಿ ಸಿಗ್ಲಿಲ್ಲ, ಕೊಲೆ ಆಗಿರುವಂಥ ಆರೋಪಿ ಸಿಗ್ಲಿಲ್ಲ, ಹಾಗಾದ್ರೆ ಹುಡುಕಿ ಕೊಡಿ ಅಂತ ಕೊಟ್ಟಿರೋದು. ಅದು ಕೋರ್ಟಿಗೆ ಸಂಬಂಧಪಟ್ಟಿದೆ, ಯಾವ ರೀತಿ ಕೊಡ್ತದೆ ಗೊತ್ತಿರಲಿಲ್ಲ. ಆದ್ರೆ ಇಲ್ಲಿ ಎಸ್ ಐ ಟಿ ಆಗಿರೋದ್ರಿಂದ ನಾವು ಅದನ್ನು ಮೆನ್ಷನ್ ಮಾಡಿದ್ದೇವೆ. ಈಗ ಆಲ್ರೆಡಿ ಎಸ್ ಐ ಟಿ ಆಗಿದೆ, ಆದ್ರಿಂದ ನಾವು ಇದನ್ನು ವಿಡ್ರಾ ಮಾಡಿ ಎಸ್ ಐ ಟಿ ಕೊಡ್ತೇವೆ ಅಂತ ಹೇಳಿದ್ದೇವೆ. ಅದೇ ಪ್ರಕಾರ ಎಸ್ ಐ ಟಿಗೆ ಇವತ್ತು ಅದನ್ನ ಡಾಕ್ಯುಮೆಂಟ್ ಕೂಡ ಹ್ಯಾಂಡ್ ಓವರ್ ಮಾಡಿದ್ದೇವೆ.
ಆ ಮೈಸೂರು ಇದರಲ್ಲಿ ಅರೆಸ್ಟ್ ಆದವರು ಅವರು ನಾವೇ ಮಾಡಿದ್ದು ಅಂತ ಒಪ್ಕೊಂಡಿರಲ್ಲ, ಅದ್ರ ಮೇಲೆ ನಿಮ್ಗೆ ಅನುಮಾನ ಇದೆ?
ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅದು ಏನಾಗಿದೆ.
ಹಕ್ಕಿ ಪಿಕ್ಕಿ ಅವರು
ಅ- ಅಲ್ಲ, ಅದು ಎಲ್ಲೂ ಕೂಡ ನಾವೇ ಮಾಡಿದ್ದಂತ ಎಲ್ಲೂ ಇಲ್ಲ. ಮಾಡಿದಂತಿದ್ರೆ ಇಷ್ಟೊತ್ತಿ ಆರೋಪಿನ ಹಿಡಿತಿದ್ರಲ್ಲ.
ಹಾ,
ಅದು ತನಿಖೆ ಮಾಡಿದ್ದಾರೆ, ಮೈಸೂರು, ಮಂಡ್ಯ ಆ ಕಡೆ ಎಲ್ಲ ಹೋಗಿ ತನಿಖೆ ಮಾಡಿದ್ದಾರೆ. ಬಟ್
ಅಲ್ಲ, ಹಕ್ಕಿ ಪಿಕ್ಕಿ ಅವರು ಒಪ್ಪಿಕೊಂಡಿದ್ದಾರೆ ಅಂತ.
ಯಾ ಅಲ್ಲ, ಯಾರು ಒಪ್ಪಿಕೊಂಡಿಲ್ಲ.
ಇಳವಾಲ ಪೊಲೀಸ್ ಸ್ಟೇಷನ್.
ಯಾರು ಒಪ್ಪಿಕೊಂಡಿದ್ದ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪೊಲೀಸ್ ಅಧಿಕಾರಿಗಳು ಸಿ ರಿಪೋರ್ಟ್ ಯಾಕೆ ಕೊಡ್ಬೇಕಿತ್ತು ಕ- ಮಾನ್ಯ ನ್ಯಾಯಾಲಯಕ್ಕೆ? ನ್ಯಾಯಾಲಯಕ್ಕೆ ಸಿ ರಿಪೋರ್ಟ್ ಕೊಡೋದೇ ಯಾರು ಅಪರಾಧಿ ಸಿಗ್ಲಿಲ್ಲ ಅಂತ.
ಹ್ಮ್
ಅಪರಾಧಿ ಒಪ್ಪಿಕೊಂಡಿದ್ರೆ ಇಷ್ಟೊತ್ತಿ ಆಗ್ತಿತ್ತಲ್ಲ. ಅಪರಾಧಿ ಇವರು ಪೊಲೀಸ್ ಪೊಲೀಸ್ ತನಿಖೆ ಎಲ್ಲಿವರೆಗಿದೆ ಅಂದ್ರೆ ಸಂತೋಷ್ ರಾವನೇ ಆ- ಆ- ಆರೋಪಿ ಅನ್ನೋ ಆ, ಅನುಮಾನ ಇದೆ ಅಂತ ಅವನ ಮೇಲೂ ಕೂಡ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಹ್ಮ್
ಅವನು ಕೂಡ ಈ ತನಿ ಈ ಪ್ರಕರಣದಲ್ಲಿ ತನಿಖೆ ನಡೆಸಿದ್ದಾರೆ. ಹಲವಾರು ಬಾರಿ ಜೈಲಿಂದ ಕರ್ಕೊಂಡು ಬಂದು ತನಿಖೆ ನಡೆಸಿದ್ದಾರೆ. ಅದನ್ನ ಮಾನ್ಯ ಬೆಳ್ತಂಗಡಿ ನ್ಯಾಯಾಲಯ ಕೂಡ ಮನವಿ ಮಾಡ್ಕೊಂಡಿದ್ದಾರೆ ಆಗಿನ ಪೊಲೀಸ್ ಅಧಿಕಾರಿಗಳು.
ಹ್ಮ್
ಮತ್ತೆ ಯಾರು ಸಿಗ್ಲಿಲ್ಲ ಅಂದಾಗ ಸಿ ರಿಪೋರ್ಟ್ ಹಾಕಿದ್ದು, ಮತ್ತೆ ಇನ್ನದ್ರಲ್ಲಿ ಏನಿದೆ?
ಹ್ಮ್
ಹಾಗಾಗಿ ಇವತ್ತು ನಾವು ನ್ಯಾಯಾಲಯದಲ್ಲಿ ಆರೋಪಿಯನ್ನು ಹುಡುಕಿ ಕೊಡಿ ಅಂತ ಮ, ಅರ್ಜಿ ಸಲ್ಲಿಸಿದ್ದೇವೆ. ಇಲ್ಲಿ ಎಸ್ ಐ ಟಿ ಅದರ ತದನಂತರ ಇಲ್ಲಿ ಎಸ್ ಐ ಟಿ ರಚನೆಯಾಗಿದ್ದು, ಹಾಗಾಗಿ ಎಸ್ ಐ ಟಿಯಲ್ಲಿ ತನಿಖೆ ಆಗಲಿ ಅಂತ ನಾವು ಅದನ್ನು ವಾಪಸ್ ತಗೊಂಡು ಎಸ್ ಐ ಟಿ ಕೊಟ್ಟಿದ್ದೇವೆ. ಅವ್ರು ಮುಂದೆ
ಅಲ್ಲಿ ನೀವು ಹೈಕೋರ್ಟ್ಗೆ ನೀವು ಸಿ ಬಿ I investigation ಆಗ್ಬೇಕು ಅಂತ ಹಾಕಿಲ್ಲ.
ಇಲ್ಲಿ ನಾವು ಮ- ನಾವು ಕೊಟ್ಟಿರುವಂತದ್ದು ತನಿಖೆ ಮಾಡಲಿಕ್ಕೆ ನಮ್ಗೆ ಆರೋಪಿ ಸಿಗ್ಬೇಕಷ್ಟೇ. ಸಿ ಬಿ ಐ ಆದ್ರೂ ಮಾಡಿ, ಸ್ಟೇಟಿಂದ ಆದ್ರೂ ಮಾಡಿ, ಪೊಲೀಸ್ನಿಂದ ಆದ್ರೂ ಮಾಡಿ, ಆರೋಪಿ ಹುಡುಕಿ ಕೊಡಿ ಅಂತ.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ತನಿಖೆ ಪ್ರಕರಣ ನಡೀತಿರೋ ಸಂದರ್ಭದಲ್ಲಿ ಇಲ್ಲಿ ಎಸ್ ಐ ಟಿ ಆದ್ರಿಂದ ಅದನ್ನು ವಾಪಸ್ ತಗೊಂಡಿದ್ದೇವೆ ಅಷ್ಟೇ.
ಹ್ಮ್ ಹ್ಮ್
ಮುಂದೆ ತನಿಖೆ ಮಾಡ್ತೀನಿ ಅಂದಿದ್ದಾರೆ, ಮುಂದಿನ ದಿನ ಕರೆದು ವಿಚಾರಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತೆ ಇಲ್ಲಿ ಆರ್ಡರ್ ಕಾಪಿನಲ್ಲಿ further direct them to conclude the investigation and nail are the real culprits who involved in crime within Central Bureau of Investigation ಅಂತ ಇದೆಯಲ್ಲ, ಅದು ಏನಕ್ಕ?
ಮಾಹಿತಿ ಅಲ್ಲ.
ಅದು ಹೈಕೋರ್ಟ್ ಅವರೇ ಇದು ಮಾಡಿದ್ರೆ ಅಥವಾ ನೀವು ಇದು ಮಾಡಿದ್ದ?
ಅದು ಹೈಕೋರ್ಟ್ ಅವರು ಅದನ್ನು ಮೆನ್ಷನ್ ಮಾಡಿದ್ದಾರೆ. ಅಲ್ಲಿ ನಾವು ಕೊಟ್ಟಿದ್ದೇವೆ, ಅರ್ಜಿ ಕೊಟ್ಟಿದ್ದೇವೆ. ನಾವು ತನಿಖೆ ಮಾಡಿ, ಸಿ ಬಿ ಐಯಿಂದಾದ್ರು ಮಾಡಿ, ಸ್ಟೇಟ್ ಗೌರ್ಮೆಂಟ್ ಇಂದಾದ್ರೂ ಮಾಡಿ, ಎಸ್ ಐ ಟಿ ಇಂದಾದ್ರೂ ಮಾಡಿ, ಒಟ್ಟಾರೆ ಆರೋಪಿ ಸಿಗ್ಬೇಕನ್ನೋದು ನಮ್ಮ ಇಂಟೆನ್ಷನ್
ನೀವು ಸ್ಟೇಟ್ ಗೌರ್ಮೆಂಟ್ ಅಗೇನ್ಸ್ಟ್ ನೀವು ಹೈಕೋರ್ಟ್ಗೆ ಅಪ್ಲಿಕೇಶನ್ ಹಾಕೊಂಡಿದ್ದಲ್ವಾ?
ಅಲ್ವಾ? ಸ್ಟೇಟ್ ಪೊಲೀಸರು ಅಗೇನೆಸ್ಟ್ ಅಲ್ಲ. ಸಿ ರಿಪೋರ್ಟ್ ಹಾಕಿರೋದು ಯಾರು? ಸರ್ಕಾರ. ಸರ್ಕಾರ ಯಾರು? ಇಲ್ಲಿಯ ಪೊಲೀಸ್ ಯಾರು? ಸರ್ಕಾರದ ಭಾಗ.
ಹ್ಮ್
ಸರ್ಕಾರದ ಭಾಗವಾಗಿ ಅವ್ರು ಅವ್ರ ಮೇಲೆ ನಾವು ಹೋಗ್ಬೇಕಲ್ಲ, ಮತ್ತೆ ಯಾರ ಮೇಲೆ ಹೋಗಕ್ಕಾಗುತ್ತೆ? ಆ ಕಾರಣಕ್ಕಾಗಿ ನಾವು ಸರ್ಕಾರದ ಪ- ವಿರುದ್ಧ ಕೊಟ್ಟಿದ್ದೇವೆ, ಅಂದ್ರೆ ತನಿಖೆ ಮಾಡಿಸಿ ಅಂತ ಕೊಟ್ಟಿದ್ದೇವೆ ಅಷ್ಟೇ.
ಹ್ಮ್ ಓಕೆ, ಈಗ ಎಸ್ I T ಏನು ಏನ್ ಹೇಳಿದ್ರು?
ಎಸ್ I T ಅವರ ಮೇಲಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಾವು ಮುಂದಿನ ಕ್ರಮ ಕೈಗೊಳ್ತೇವೆ, ಆ ಬಗ್ಗೆ ನಿಮ್ಗೆ ಏನಂತ ನಾವು ಮುಂದಿನ ವಾರ ಕರೆದು ವಿಚಾರಣೆ ಮಾಡ್ತೇವೆ, ತಿಳಿಸ್ತೇವೆ ಅಂತ ಹೇಳಿ.
ವಿಶ್ವಾಸ ಇದೆ ಎಸ್ I T ಅವರು ನಿಮ್ಮ case?
ಎಸ್ I T ಮೇಲೆ ವಿಶ್ವಾಸ ಇದ್ದೇ ತಗೊಂಡು ಬಂದು ಹಾಕಿರೋದಲ್ಲ, ಇಲ್ಲದೆ ನಾವು ಅಲ್ಲೇ ಕೇಳ್ತೀವಿ, ಅಲ್ಲೇ ತನಿಖೆ ಆಗ್ಲಿ ಅಂತಿದ್ವಿ. ಏ, ಅಲ್ಲಿ ಈ ಎಸ್ I T ಮೇಲೆ ವಿಶ್ವಾಸ ಇದ್ದೇನೆ ಅಲ್ಲಿಯ ಅಲ್ಲಿರುವಂತ ಪ್ರಕರಣವನ್ನು ವಾಪಸ್ ತಗೊಂಡು ಇಲ್ಲಿ ಕೊಟ್ಟಿರುವಂಥದ್ದು.
ಯಾಕೆ ಪ್ರಶ್ನೆ ಕೇಳಿದೆ ಅಂತಂದ್ರೆ, ಹೋಮ್ ಮಿನಿಸ್ಟರ್ ಹೇಳಿದ್ರು, ಇದು ಕೇವಲ ಆ, ನೂರಾರು ಶವಗಳನ್ನ ಹೂತಿಟ್ಟಿರೋ ಪ್ರಕರಣ ಮಾತ್ರ, ಅದು ಬಿಟ್ಟು ಬೇರೆ ಯಾವ್ದೂ ಕೂಡ ಇದರಲ್ಲಿ ಅಟ್ಯಾಚ್ ಆಗೋದಿಲ್ಲ ಅಂತ ಹೇಳಿ.
ನೋಡಿ, ನಿಮ್ಗೆ ಅಲ್ಲಿ ಆರ್ಡರ್ ಅಲ್ಲಿ ಕೆಲವೊಂದು ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿ ಸತ್ತಂತ ಅಂತಲೇ ಹಾಕಿದ್ದಾರೆ. ಸತ್ತಂತ ಅಂತ ಹೇಳಿದ್ರೆ ಇದು ಕೂಡ ಕೊಲೆ ಅಲ್ವಾ? ಇದು ಕೂಡ ಕೊಲೆ ಅಲ್ವಾ? ಒಂದು ಸತ್ತಂತ ಅಂದ್ರೆ ಬಹುಶಃ ಸೌಜನ್ಯ ಪ್ರಕರಣಕ್ಕೊಂದು ಅದು ಬರುದಿಲ್ಲ ಇರ್ಬೇಕು. ಮತ್ತೆ ಬೇರೆ ಎಲ್ಲ ಸತ್ತಂತ ಪ್ರಕರಣಗಳನ್ನು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅವರಿಗೆ ಅವಕಾಶ ಇದೆ ಕಾನೂನಲ್ಲಿ. ಯಾಕಂದ್ರೆ ನಾವು ಕೂಡ ಆ, ಮಾನ್ಯ ಉಚ್ಚ ನ್ಯಾಯಾಲಯದ ವಕೀಲರ ಜೊತೆ ಚರ್ಚೆ ಮಾಡಿದ್ದೇವೆ, ಸರ್ವೋಚ್ಚ ನ್ಯಾಯಾಲಯದ ವಕೀಲರ ಜೊತೆ ಚರ್ಚೆ ಮಾಡಿದ್ದೇವೆ. ಅವಕಾಶ ಇದೆ ಅನ್ನುವ ಕಾರಣಕ್ಕಾಗಿ ಇವತ್ತು ತಗೊಂಡು ಬಂದಿದ್ದೇವೆ. ನಮಗೆ ಎಸ್ I T ಮೇಲೆ ನಂಬಿಕೆ ಇದೆ.
ಏನು ಆನೆ ಮಾವುತನ ಪ್ರಕರಣ, ಧರ್ಮಸ್ಥಳದಲ್ಲಿ ನಡೆದ ಆನೆ ಮಾವುತನ ಪ್ರಕರಣ ಎರಡ್ ಸಾವಿರದ ಹನ್ನೆರಡರಲ್ಲಿ, ಆ ಪ್ರಕರಣಕ್ಕೆ ಸಂಬಂಧಪಟ್ಟು ಅವರ ಮಗ ಗಣೇಶ್ ಅಪ್ಪಲ್ಯ ಅವರು ಇವತ್ತು ಎಸ್ I T ಕಚೇರಿಗೆ ದಿನೇಶ್ ಗಾಣಿಗ, ಮಾನವ ಹಕ್ಕು ದಿನೇಶ್ ಗಾಣಿಗರೊಂದಿಗೆ ಬಂದಿದ್ದು, ಎಸ್ I T ಕಚೇರಿಗೆ ಹೋಗಿ ಆ, ದೂರನ್ನು ಸಲ್ಲಿಸಿದ್ದಾರೆ. ಈ ಹಿಂದೆ ಇದು ನ್ಯಾಯಾಲಯದಲ್ಲಿ ಆ, ಮರುತನಿಖೆಗೆ ಮರುತನಿಖೆ ಮಾಡಬೇಕು ಅಂತ ನ್ಯಾಯಾಲಯದಲ್ಲಿ ರಿಟ್ ಹಾಕಿದ್ರು, ಅರ್- ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಯನ್ನ ಇಲ್ಲಿ ಹಿಂದಿನ ಸಮಯದಲ್ಲಿ ಕಂಪ್ಲೇಂಟ್ ಕೊಡಲು ಬಂದಾಗ ಇಲ್ಲಿನ ಅಧಿಕಾರಿಗಳು ತಿಳಿಸಿದ್ರು, ಈ ಕಂಪ್ಲೇಂಟ್ ಅನ್ನ ಸ- ನ್ಯಾಯಾಲಯದಲ್ಲಿ ಇರುವುದರಿಂದ ಇದನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಅಂತ. ಅದಕ್ಕೋಸ್ಕರ ಇವತ್ತು ನ್ಯಾಯಾಲಯದಿಂದ ವಿಡ್ರಾ ಮಾಡಿಕೊಂಡು ಇವತ್ತು ಅಲ್ಲಿನ ದೂರನ್ನು ವಾಪಸ್ ತಗೊಂಡು ಇವತ್ತು ಎಸ್ I T ಕಚೇರಿಗೆ ಬಂದಿದ್ದಾರೆ ದೂರನ್ನು ಕೊಡಲಿಕ್ಕೆ. ಇವತ್ತು ಸಕಾರಾತ್ಮಕವಾಗಿ ಉತ್ತರಿಸಿದ್ದಾರೆ ಅಂತ ಆ, ದಿನೇಶ್ ಗಾಣಿಗ ಮತ್ತು ಆ, ಗಣೇಶ್ ಐಪಲ್ಲೆ ಅವರು ತಿಳಿಸಿದ್ದಾರೆ. ಇನ್ನು ಅವರ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳೋಕೆ ಯಾವ ರೀತಿ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸೋದಾ, ಮರು ತನಿಖೆಗೆ ಯಾವ ರೀತಿ ಮಾಡೋದು ಎನ್ನುವುದನ್ನ ನಿರ್ಣಯ ಮಾಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಏನಾಗುತ್ತೆ, ಏನು ಹೋಗುತ್ತೆ, ಈ ಪ್ರಕರಣವನ್ನ ಎಸ್ I T ಅವರು ತಮ್ಮ ಕೈಗೆ ತಗೊಳ್ತಾರಾ, ಈ ಒಂದು ನೊಂದ ಕುಟುಂಬಕ್ಕೆ ನ್ಯಾಯ ಸಿಗ್ತದಾ ಅಂತ ಕಾದು ನೋಡಬೇಕು. ನಿಮ್ಮೊಂದಿಗೆ ನಾನು Prashanth P R S, Human Rights News World, Belthangady. ಧನ್ಯವಾದ.